ಸರ್ಕಾರಿ ಕಾಲೇಜುಗಳನ್ನ BCU ಘಟಕ ಕಾಲೇಜುಗಳನ್ನಾಗಿ ಮಾಡುತ್ತಿರುವ ಸರ್ಕಾರದ ಕ್ರಮವನ್ನ ವಿರೋಧಿಸಿ ಪ್ರತಿಭಟನೆ ಕೈಗೊಂಡ ವಿದ್ಯಾರ್ಥಿಗಳು.
ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಪದೇ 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 ತಮ್ಮ ಯೋಚನೆನ, ವಿದ್ಯಾರ್ಥಿ ವಿರೋಧಿ ಯೋಚನೆನ, ರೈತ ಕಾರ್ಮಿಕ ಮಕ್ಕಳ ವಿರೋಧಿ ಯೋಚನೆನ ಮುನ್ನೆಲೆಗೆ ತರ್ತಿದ್ದಾರೆ.
ಇದೇ ಯೂನಿವರ್ಸಿಟಿಗಳಿಗೆ ಬರ್ತಕ್ಕಂಥ ಗ್ರಾಂಟ್ಸೇ ಕಡಿಮೆ ಆದರೆ ಇವಾಗ ಕಾನ್ಸ್ಟಿಟ್ಯೂಂಟ್ ಕಾಲೇಜ್ಗಳು ಮಾಡಿದ್ರೆ ಎರಡು ಕಾಲೇಜ್ಗಳಿಗೆ ದುಡ್ಡು ಯಾರು ಕೊಡ್ತಾರೆ? ಯೂನಿವರ್ಸಿಟಿ ಹತ್ರ ಇವತ್ತು ದುಡ್ಡಿಲ್ಲ ಅಂತಂದ್ರೆ ಎರಡು ಕಾಲೇಜ್ಗಳನ್ನ ಹೆಂಗ್ ನಡೆಸ್ತಾರೆ ಸರ್ಕಾರ?
ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಟಿಕೆಟ್ ಕೆಲಸ ಮಾಡ್ತಿದೆ, ಬಡವರ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ತಿದೆ. ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾವು ಸಂವಿಧಾನ ಗೌರವಿಸ್ತೀವಿ, ಅಂಬೇಡ್ಕರ್ನ ಪೂಜಿಸ್ತೀವಿ. ನೀವೆಲ್ಲಿ ಪೂಜಿಸ್ತಿದ್ದೀರಾ? ನೀವೆಲ್ಲಿ ಸಂವಿಧಾನ ಗೌರವಿಸ್ತಿದ್ದೀರಾ?
ಹೌದು ಸ್ನೇಹಿತರೆ, ಇಂದು ಫ್ರೀಡಂ ಪಾರ್ಕ್ನಲ್ಲಿ AIDSO ನೇತೃತ್ವದ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ದಾರೆ. ಐತಿಹಾಸಿಕ ಸರ್ಕಾರಿ RC college ಹಾಗೂ ಸರ್ಕಾರಿ ಆರ್ಟ್ಸ್ ಕಾಲೇಜುಗಳನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯ ಘಟಕ ಕಾಲೇಜುಗಳನ್ನಾಗಿ ಪರಿವರ್ತಿಸಲು ರಾಜ್ಯ ಸರ್ಕಾರ ಮುಂದಾಗಿರುವ ಕ್ರಮವನ್ನ AIDSO Bengaluru ಜಿಲ್ಲಾ ಸಮಿತಿ ತೀವ್ರವಾಗಿ ಖಂಡಿಸಿದೆ. ಈ ನಿರ್ಧಾರವು ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳ ಹಿತಾಸಕ್ತಿಗೆ ವಿರುದ್ಧವಾಗಿದ್ದು, ಶಿಕ್ಷಣವನ್ನ ಮತ್ತಷ್ಟು ದುಬಾರಿಗೊಳಿಸುವ ಅಪಾಯವಿದೆ ಎಂದು ಸಂಘಟನೆ ಆರೋಪಿಸಿದೆ. ಕೇವಲ ಒಂದು ತಿಂಗಳ ಹಿಂದೆಯಷ್ಟೇ ಪರೀಕ್ಷೆಗಳ ನಡುವೆಯೂ ನೂರಾರು ವಿದ್ಯಾರ್ಥಿಗಳು ರಸ್ತೆಗಿಳಿದು ಈ ನಿರ್ಧಾರವನ್ನ ವಿರೋಧಿಸಿದ್ರು. ಆದರೂ ಸರ್ಕಾರ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನ ಕಡೆಗಣಿಸಿ ವಿದ್ಯಾರ್ಥಿ ವಿರೋಧಿ ನೀತಿಗಳನ್ನ ತ್ವರಿತವಾಗಿ ಜಾರಿಗೆ ತರುತ್ತಿದೆ ಎಂದು AIDSO ಆರೋಪಿಸಿದೆ. ಸರ್ಕಾರಿ ಕಾಲೇಜುಗಳು ಸರ್ಕಾರಿ ಕಾಲೇಜುಗಳಾಗಿಯೇ ಮುಂದುವರಿಸಬೇಕೆಂದು, ಹಾಗೆ ಕೈಗೆಟುಕುವ ಶಿಕ್ಷಣವನ್ನ ಉಳಿಸಬೇಕು ಎಂಬುದು ಇವರ ಪ್ರಮುಖ ಬೇಡಿಕೆಯಾಗಿದೆ.
AIDSO ವಿದ್ಯಾರ್ಥಿ ಸಂಘಟನೆ ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಕಮಿಟಿಯಿಂದ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಕಾರಣ ಅಂತಂತಂದರೆ ಇವತ್ತೇನು ರಾಜ್ಯ ಸರ್ಕಾರ ಸತತವಾಗಿ ಇವತ್ತು ಎರಡು ಇಂಪಾರ್ಟೆಂಟ್ ಡಿಗ್ರಿ ಕಾಲೇಜುಗಳು, ಬೆಂಗಳೂರು ಹೃದಯ ಭಾಗದಲ್ಲಿರ್ತಕ್ಕಂಥ ಎರಡು ಇಂಪಾರ್ಟೆಂಟ್ ಡಿಗ್ರಿ ಕಾಲೇಜು, ಒಂದು RC degree college, ಇನ್ನೊಂದು ಗೌರ್ಮೆಂಟ್ ಆರ್ಟ್ಸ್ ಡಿಗ್ರಿ ಕಾಲೇಜು, ಎರಡು ಕಾಲೇಜುಗಳನ್ನ ಕಾನ್ಸ್ಟಿಟ್ಯೂಂಟ್ ಕಾಲೇಜ್ಗಳಾಗಿ ಮಾಡಿ ಇವತ್ತು ಇಲ್ಲಿ ಬರ್ತಂಥ ವಿದ್ಯಾರ್ಥಿಗಳ ಸಂಖ್ಯೆನ ಕಡಿಮೆ ಮಾಡಬೇಕು ಅಂತಂದು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವುಗಳಿವತ್ತು ಇದ್ರ ವಿರುದ್ಧ AIDSO ವಿದ್ಯಾರ್ಥಿ ಸಂಘಟನೆಯಿಂದ ಪ್ರತಿಭಟನೆ ಮಾಡ್ತಾ ಇದೀವಿ. ಇವತ್ತು ರೀಸೆಂಟಾಗಿ ಯೂನಿಯನ್ ಬಜೆಟ್ ಆಗಿದೆ ಸ್ನೇಹಿತರೆ, ನಿಮ್ಗಳಿಗೆ ಗೊತ್ತಿದೆ ಇವತ್ತು ಶಿಕ್ಷಣಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ. 2.6% ಅಷ್ಟೇ ಕೊಟ್ಟಿರೋದು. ಇವತ್ತು ಇದೇ ಯೂನಿವರ್ಸಿಟಿಗಳಿಗೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನಿಂದ ಇವತ್ತು ದುಡ್ಡು ಬರಬೇಕು. 2.6 ಇವತ್ತು 2.6% ಕೊಟ್ಟಿದ್ದಾರೆ ಹೈಯರ್ ಎಜುಕೇಷನ್ಗೆ. ಹೈಯರ್ ಎಜುಕೇಷನ್ಗೂ ಕೂಡ ಲೆಸ್ ದೆನ್ 1% ಇವತ್ತು ಯೂನಿಯನ್ ಬಜೆಟಲ್ಲಿ ಎತ್ತಿಕ್ಕಿದ್ದಾರೆ. ಹಿಂಗಾದರೆ ಈ ಕಾಲೇಜ್ಗಳಿಗೆ, ಇದೇ ಯೂನಿವರ್ಸಿಟಿಗಳಿಗೆ ಬರ್ತಕ್ಕಂಥ ಗ್ರಾಂಟ್ಸೇ ಕಡಿಮೆ ಆದರೆ ಇವಾಗ ಕಾನ್ಸ್ಟಿಟ್ಯೂಂಟ್ ಕಾಲೇಜ್ಗಳು ಮಾಡಿದ್ರೆ ಎರಡು ಕಾಲೇಜ್ಗಳಿಗೆ ದುಡ್ಡು ಯಾರು ಕೊಡ್ತಾರೆ? ಯೂನಿವರ್ಸಿಟಿ ಹತ್ರ ಇವತ್ತು ದುಡ್ಡಿಲ್ಲ ಅಂತಂದರೆ ಎರಡು ಕಾಲೇಜ್ಗಳನ್ನ ಹೆಂಗೆ ನಡೆಸ್ತಾರೆ ಸರ್ಕಾರ? ಇವತ್ತು ರಾಜ್ಯ ಸರ್ಕಾರ ಇವತ್ತು ಅದ್ರ ಜವಾಬ್ದಾರಿನ ಕ್ಲೀನಾಗಿ ತೊಗೊಂಡೋಗಿ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕ್ಬಿಟ್ಟು ಇವತ್ತು ಅದ್ರ ಜವಾಬ್ದಾರಿಯನ್ನು ಹೈಯರ್ ಎಜುಕೇಷನ್ ಇವತ್ತು ಕೊಡಬೇಕಾಯ್ತು ವಿದ್ಯಾರ್ಥಿಗಳಿಗೆ. ಅದರಿಂದ ಕೈನ ಕ್ಲೀನಾಗಿ ಎತ್ಕೊತಾ ಇದೆ. ಇದಕ್ಕೆ ನಾಚಿಕೆ ಆಗಬೇಕು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಒಂದು ನಡೆನ ವಾಪಸ್ ತಗೊಂಡಿಲ್ಲ ಅಂದರೆ ಸರ್ಕಾರ ನಾವು ಇದ್ರ ವಿರುದ್ಧ ಬಲಿಷ್ಠವಾದ ಹೋರಾಟನ ಕಟ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ್, ಇವತ್ತು ಫ್ರೀಡಂ ಪಾರ್ಕಲ್ಲಿ ನೋಡ್ತಿದ್ದೀರಾ ನೀವು, ಬಹಳ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ದಾರೆ. RC college ಹಾಗೂ ಆರ್ಟ್ಸ್ ಕಾಲೇಜಿನ ವಿದ್ಯಾರ್ಥಿಗಳಿವರು. ಸರ್, ಇವತ್ತು ರಾಜ್ಯ ಸರ್ಕಾರ ಪದೇ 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 ತಮ್ಮ ಯೋಚನೆನ, ವಿದ್ಯಾರ್ಥಿ ವಿರೋಧಿ ಯೋಚನೆನ, ರೈತ ಕಾರ್ಮಿಕ ಮಕ್ಕಳ ವಿರೋಧಿ ಯೋಚನೆನ ಮುನ್ನೆಲೆಗೆ ತರ್ತಿದ್ದಾರೆ. ಆ ಯೋಚನೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರಿ ಕಾಲೇಜ್ಗಳನ್ನ 5,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಿರುವಂಥ ಸರ್ಕಾರಿ ಕಾಲೇಜ್ನ ಕನ್ಸ್ಟೆಂಟ್ ಕಾಲೇಜ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಕನ್ಸ್ಟೆಂಟ್ ಕಾಲೇಜ್ ಅಂತ ಹೇಳಿದ್ರೆ ಅರ್ಥ, ಇಲ್ಲಿವರೆಗೂ ಏನು ಸರ್ಕಾರದಿಂದ ಫಂಡ್ಸ್ ಬರ್ತಾ ಇತ್ತು, ದುಡ್ಡು ಬರ್ತಾ ಇತ್ತು, ಆ ದುಡ್ಡು ಬರ್ತಾ ಸ್ಟೂಡೆಂಟ್ಸು ಸಬ್ಸಿಡೈಸ್ಡ್ ಎಜುಕೇಷನ್ನ ಪಡ್ಕೋತಾ ಇದ್ರು. ಬಟ್ ಕನ್ಸ್ಟೆಂಟ್ ಕಾಲೇಜ್ ಆಯಿತು ಅಂತ ಹೇಳಿದ್ರೆ ಇನ್ನು ಮುಂದೆ ಸರ್ಕಾರದ ಫಂಡಿಂಗ್ ಇರಲ್ಲ, ಸರ್ಕಾರ ಯಾವುದೇ ರೀತಿಯ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಲ್ಲ. ಅಷ್ಟೇ ಅಲ್ಲ, ಕಾಲೇಜಿನ ಫಂಡಿಂಗ್ ಎಲ್ಲದೂ ಕೂಡ ವಿದ್ಯಾರ್ಥಿಗಳಿಂದ ಸುಲಿಗೆ ಮಾಡ್ತಾರೆ. ವಿದ್ಯಾರ್ಥಿಗಳಿಂದ ಸುಲಿಗೆ ಮಾಡೋದು ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಮುಂದೆ ಎಕ್ಸಾಂಪಲ್ ಇದೆ. ಆಲ್ರೆಡಿ bengaluru ಇನ 13th cross women's ಕಾಲೇಜಲ್ಲಿ ಫೀ ಸ್ಟ್ರಕ್ಚರ್ ಇದೆ. RC college, arts ಕಾಲೇಜಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಓದ್ತಾ ಇದ್ದಾರೆ. ಅವ್ರ ಫೀಸ್ ಬಂದು 4,500, 5,000. ಕನ್ಸ್ಟೆಂಟ್ ಕಾಲೇಜಿನ ಫೀಸು 20,500, ಇನ್ನೊಂದು ಕೋರ್ಸ್ಗೆ 30,000 ಇದೆ. ಸರ್, ಇದ್ರ ವಿರುದ್ಧ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಿದ್ದಾರೆ. ಇದು 4ನೇ ಬಾರಿ ಪ್ರತಿಭಟನೆ ಮಾಡ್ತಿರೋದು. ಲಾಸ್ಟ್ 6-7 ಮಂತ್ಸಲ್ಲಿ 3 ಟೈಮ್ಸ್ಗೂ ಹೆಚ್ಚು ಪ್ರತಿಭಟನೆಗಳಾಗಿದೆ. ಬೇರೆ ಬೇರೆ ಡಿಸ್ಕಷನ್ಸ್ ಆಗಿದೆ. ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ, ಹಲವಾರು ಜನ ವಿದ್ಯಾರ್ಥಿ ಪರ ಇರುವಂಥ ಟೀಚರ್ಸು ಮನವಿ ಮಾಡಿದ್ದಾರೆ, AIDSO ಅನ್ನು ಆಕ್ರೋಶ ವ್ಯಕ್ತಪಡಿಸಿದೆ. ಅದಾದಮೇಲೆ ಕೂಡ ಸರ್, ಸರ್ಕಾರ ಲಾಸ್ಟ್ ಡಿಸೆಂಬರಲ್ಲಿ ಸರ್ಕ್ಯುಲರ್ನ ವಾಪಸ್ ತೊಗೊಂಡ್ರು, ನಮ್ಮ ಹೋರಾಟದ ಒತ್ತಡದಿಂದ ವಾಪಸ್ ತೊಗೊಂಡ್ರು. ಅದಾದ್ಮೇಲಿಂದ ಮತ್ತೆ ಇವತ್ತು CM ಲೆವೆಲ್ಗೆ ಈ ಆರ್ಡರು, ಅವರ ಒಂದು ಡಾಕ್ಯುಮೆಂಟ್ ಮೇಲೆ ಹೋಗಿದೆ. ಆ ಸೈನ್ ಹಾಕೋದಕ್ಕೆ ಮಾತ್ರ ಕಾಯ್ತಾ ಇದೆ. ಅಲ್ಲಿ ಅಪೋಸಿಷನ್ ಬರ್ತಿದ್ದಂಗೆನೆ ಅವರು ಬೇರೆ ಮೀನ್ಸಲ್ಲಿ ಟ್ರಾನ್ಸ್ಪರೆನ್ಸಿನ ಕಳ್ಕೊಂಡು ಒಳಗೊಳಗೇನೆ ಬೆಂಚ್ ಕೆಳಗೆ ಕತ್ಲಲ್ಲೇ ಈ ಫೈಲ್ಗಳನ್ನ ಮೂವ್ ಮಾಡ್ತಾರೆ. ಯಾವುದೇ ವಿದ್ಯಾರ್ಥಿಗಳ ಕನ್ಸೆಂಟ್ ಇಲ್ಲ, ಯಾವುದೇ ಓಪನ್ ಸ್ಟೇಟ್ಮೆಂಟ್ ಇಲ್ಲ ಕನ್ಸ್ಟೆಂಟ್ ಕಾಲೇಜ್ ಆದರೆ ಇದಾಗುತ್ತೆ ಅಂತೇಳಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಭಯ ಇದೆ, ಕನ್ಸ್ಟೆಂಟ್ ಕಾಲೇಜ್ ಅಂತ ಹೇಳಿದ್ರೇನೆ ವಿದ್ಯಾರ್ಥಿಗಳಿಂದ ಹೈಯರ್ ಎಜುಕೇಷನ್ ಕಿತ್ಕೊಳ್ಳೋದು. ಇದನ್ನು ಅಪೋಸ್ ಮಾಡಿ ವಿದ್ಯಾರ್ಥಿಗಳು AIDSO ಲೀಡರ್ಶಿಪ್ಪಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ ಇವತ್ತು.
ಕಲಬುರಗಿ, bengaluru, ಹಾಗೆ ಉತ್ತರ ಕರ್ನಾಟಕದ ವಿವಿಧ ಭಾಗಗಳಿಂದ ನಾವೆಲ್ಲ ಬಂದು ಇಲ್ಲಿ ಯಾಕೆ ಬರ್ತೀವಿ ಅಂತಂದರೆ, ನಮ್ಮ ಊರಿನ ಭಾಗದ ಕಡೆ ಎಲ್ಲ ಶಿಕ್ಷಣ ಅನ್ನೋದು ಅಷ್ಟಕ್ಕಷ್ಟರಲ್ಲೇ ಇರುತ್ತೆ. ಯಾಕೆ ಅಂದರೆ ಅಲ್ಲಿ ಶಿಕ್ಷಣ ಅಷ್ಟೊಂದು ಗುಣಮಟ್ಟದ ಶಿಕ್ಷಣ ಸಿಗ್ತಿರಲ್ಲ. ಹಾಗಾಗಿ ನಾವು ಅರ್ಬನೈಸ್ಡ್ ಸಿಟಿ ಕಡೆ ನಾವು ಬರ್ತೀವಿ ಅಂತಂದರೆ ಯಾಕೆ ಇಲ್ಲಿ ಶಿಕ್ಷಣ ಅನ್ನೋದು ತುಂಬ ಉತ್ತಮವಾಗಿ ಸಿಗುತ್ತೆ. ಹಾಗಾಗಿ ನಾವಿಲ್ಲಿ ಮತ್ತೆ ಇನ್ನೊಂದು ಯಾಕೆ ಬರ್ತೀವಿ ಅಂತಂದರೆ, ಇಲ್ಲಿ ನಾವು ಕಾಲೇಜಿನ ಜೊತೆಗೆ ನಾವು ಕೆಲಸಗಳನ್ನ ಕೂಡ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಾವು ಈ ಒಂದು ಸರ್ಕಾರಿ ಕಲಾ ಕಾಲೇಜು ಮತ್ತು RC ಕಾಲೇಜನ್ನು BCU ಘಟಕ ಕಾಲೇಜಾಗಿ ಮಾಡೋದ್ರಿಂದ ನಮಗೆ ಪ್ರೆಸಿಡೆಂಟ್ ಕಲ್ಯಾಣವ್ರು ಅವಾಗಲೇ ಹೇಳಿದ್ರು ಏನಂತಂದರೆ, ನಮ್ಮ ಕಾಲೇಜಲ್ಲಿ 5,000 ಫೀಸ್ ಇತ್ತು ಅಂತಂದರೆ, ಅದೇ ಘಟಕ ಕಾಲೇಜು ಯೂನಿವರ್ಸಿಟಿಲಿ 25,000ರಿಂದ 30,000 ಫೀಸ್ ಕಟ್ಟಬೇಕು. ಸ್ಪೆಷಲೈಸ್ಡ್ ಕೋರ್ಸ್ಗಳಂತಿದ್ದಾವೆ, ಅಲ್ಲಿ 45, 50 ಈ ಥರ ಎಲ್ಲ ಫೀಸ್ ಕಟ್ಟಬೇಕು. ಅಷ್ಟೆಲ್ಲ ನಮ್ಮ ಬಡವ್ರ ಮಕ್ಕಳಿಗೆ ನಾವೆಲ್ಲಿ ಎಲ್ಲಿಂದ ಕಟ್ಟೋಕ್ಕಾಗುತ್ತೆ? ಹಾಗಾಗಿ ಈ ರಾಜ್ಯ ಸರ್ಕಾರ ಎಂಥ ಕೆಲಸ ಮಾಡ್ತಿದೆ ಅಂತಂದರೆ ತುಂಬ ಲಜ್ಜೆಗೆಟ್ಟ ಕೆಲಸ ಮಾಡ್ತಿದೆ. ಬಡವ್ರ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ತಿದೆ. ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾವು ಸಂವಿಧಾನ ಗೌರವಿಸ್ತೀವಿ, ಅಂಬೇಡ್ಕರ್ನ ಪೂಜಿಸ್ತೀವಿ. ನೀವೆಲ್ಲಿ ಪೂಜಿಸ್ತಿದ್ದೀರಾ? ನೀವೆಲ್ಲಿ ಸಂವಿಧಾನ ಗೌರವಿಸ್ತಿದ್ದೀರಾ? ರೈಟ್ ಟು ಎಜುಕೇಷನ್, ಶಿಕ್ಷಣ ನಮ್ಮ ಮೂಲಭೂತ ಹಕ್ಕು ಅಂತ ಏನು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಕೋರ್ಸ್ಗಳ ಫೀಸನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಬಡವ್ರ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ತಿದ್ದಾರೆ. ಇದಕ್ಕೆ ಮಾನ್ಯ ಶಿಕ್ಷಣ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗೆ, ನಿಮಗೆ ವಿದ್ಯಾರ್ಥಿ ನಮ್ಮಂಥ ಬಡ ವಿದ್ಯಾರ್ಥಿಗಳಿಂದ ಧಿಕ್ಕಾರ ಇದೆ. ನಿಮಗೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಕುರ್ಚಿ, ನೀವು ಅದೇ ಕುರ್ಚಿಲಿ ಕೂತ್ಕೋಬೇಕಂತ ನಿಮಗೇನು ಆಸೆ ಇದ್ದರೆ ದಯವಿಟ್ಟು ಇಂಥ ಪಾಲಿಸಿಗಳನ್ನ ವಾಪಸ್ ತಗೊಳ್ಳಿ. ಯಾಕೆ ಅಂತಂದರೆ ನಮ್ಮಂಥ ಬಡವ್ರ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನ ಮಾಡ್ತಿದ್ರೆ ಮುಂಬರುವಂಥ ಚುನಾವಣೆಗಳಲ್ಲಿ ನಿಮ್ಮನ್ನು ನಾವು ನಿಮಗೆ ಯಾವ ಥರ ಉತ್ತರ ಕೊಡಬೇಕು ಅಂತ ಉತ್ತರ ಕೊಟ್ಟೇ ಕೊಡ್ತೀವಿ. ಇಲ್ಲೆಲ್ಲ ಸೇರಿರೋದು 18+ ನಮಗೆ ಮತದಾನ ಮಾಡುವಂಥ ಹಕ್ಕು ಬಂದಿದೆ. ನಿಮಗೆ ನೀವು ಈ ಪಾಲಿಸಿನ ವಾಪಸ್ ತಗೊಳ್ಳದೇ ಇದ್ದರೆ ನಿಮಗೆ ಮುಂಬರುವ ಚುನಾವಣೆ ನಾವು ಉತ್ತರ ಕೊಟ್ಟೇ ಕೊಡ್ತೀವಿ.
ಗೊತ್ತಿರೋ ಹಾಗೆ ಇಲ್ಲಿ ನಮ್ಮ ಎಲ್ಲ ಸರ್ಕಾರಿ ಶಾಲೆ ಮತ್ತು RC ಶಾಲೆ, ಅಂದರೆ RC government arts college ಮತ್ತು RC government college ಏನಿದೆ ಅದು ಎರಡನ್ನೂ ಕಂಬೈನ್ ಮಾಡಿ ಪ್ರೈವೇಟೈಸೇಷನ್ನ ಜಾಸ್ತಿ ಮಾಡ್ತಾವ್ರೆ. ಇವಾಗ ನಾವು ಪ್ರೊಟೆಸ್ಟ್ ಮಾಡ್ತಾ ಇರೋವಾಗ ಇಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಇಲ್ಲಿ ನನಗೆ ಯಾರ ಬಗ್ಗೆನೂ ಅಷ್ಟು ಜಾಸ್ತಿ ಗೊತ್ತಿಲ್ಲ, ಪರ್ಸ್ನಲ್ ಆಗಿ ಯಾರಿಗೂ ಗೊತ್ತಿಲ್ಲ. ಆದರೆ ಮೋರ್ ದೆನ್ 80% ಇವರೆಲ್ಲ ಸರ್ಕಾರಿ ಶಾಲೆ ಕಾಲೇಜ್ನಲ್ಲೇ ಓದಿ ಬೆಳೆದವರು, ಸರಿನಾ? ಇವಾಗ ನಮ್ಮ ಮುಖ್ಯಮಂತ್ರಿ ಏನು ಇಷ್ಟೊಂದೆಲ್ಲ ಪ್ರೈವೇಟೈಸೇಷನ್ಗೆ ಫೋರ್ಸ್ ಮಾಡ್ತಾವ್ರೆ, ಅವರು ಕೂಡ ಬಡತನದಿಂದಾನೇ ಬಂದಿರೋದು, ಅವರು ಕೂಡ ಸರ್ಕಾರಿ ಶಾಲೆಯಿಂದಾನೇ ಬಂದಿರೋದು, ಸರ್ಕಾರಿ ವಿಶ್ವವಿದ್ಯಾಲಯದಿಂದಾನೇ ಓದಿ ಬೆಳೆದವರು. ಅವರೇ ಚೆನ್ನಾಗಿ ಓದಿ ಬೆಳೆದ್ಬಿಟ್ಟಿದ್ದಾರೆ. ಮುಂದೆ ನಾವು ಅವ್ರು ನಮಗೂ ಇದರಲ್ಲಿ ಬರೀ ಯಾರು ಪೊಲೀಸ್ ಅಧಿಕಾರಿ ಇಲ್ಲ, ಬರೀ ಮುಖ್ಯಮಂತ್ರಿಗಳು ಸುಮಾರು ಜನ ಇದ್ದಾರೆ. ನಮ್ಮ ದೇಶದ ಭವಿಷ್ಯ ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ ವಿವಿಧ ಕ್ಷೇತ್ರಗಳಲ್ಲಿ ಆಗಿರ್ಬೋದು, ಇವರೆಲ್ಲ ಮುಂದೆ ಹೋಗ್ಬೇಕಂದ್ರೆ ಓದಬೇಕು. ಬರೀ ಸುಮ್ಮನೆ ಯೂಟ್ಯೂಬಿಂದ ನೋಡಿ ಕಲ್ತ್ಕೊಂತೀವಿ, ಆ ಥರ ಎಲ್ಲ ಆಗಲ್ಲ. ಅದಕ್ಕೆ ನೀವು ಪ್ರೈವೇಟೈಸೇಷನ್ನ ಬೇರೆ ಸೆಕ್ಟರ್ನಲ್ಲಿ ಮಾಡ್ಕೊಳ್ಳಿ, ನಮಗೆ ಅದು ಎಲ್ಲ ಬೇಕಾಗಿಲ್ಲ. ಆದರೆ ಶಿಕ್ಷಣ ಮಾತ್ರ ಉಚಿತವಾಗಿರಬೇಕು, ಫ್ರೀ ಆಗಿರಬೇಕು. ಅದಿಲ್ಲ ಅಂದರೆ ನಾವು ನಮ್ಮ ದೇಶ ಇವಾಗ ಏನು ಟಾಪ್ 4ನಲ್ಲಿದೆ, ಎಷ್ಟು ಕೆಳಗಡೆ ಬಿದ್ದೋಗುತ್ತೆ ಅಂದರೆ ಕೆಳಗಡೆ ನೋಡಿದ್ರೇನು ಕಾಣಿಸಲ್ಲ ಅದು. ಇವಾಗ ಸುಮ್ಮನೆ ಒಂದು ಮಾತಿಗೆ ಹೇಳ್ತಾ ಇದ್ದೀನಿ, ಆದರೆ ಪ್ರೈವೇಟೈಸೇಷನ್ ಆಗಿಬಿಟ್ರೆ ಆಫ್ಟರ್ 10-20 ಇಯರ್ಸ್, ಅಷ್ಟೂ ಬೇಡ, 5 ವರ್ಷ ಸಾಕು ಬಿದ್ದೋಗೋಕ್ಕೆ. ಇವಾಗ ತುಂಬ ಮೇಲೆ ಇದ್ವಿ, ಯಾಕಂದರೆ ಓದಿ ಬರ್ದು ಎಲ್ಲರೂ ವಿವಿಧ ರೀತಿಯಲ್ಲಿ ಯೋಚನೆ ಮಾಡ್ತಾವ್ರೆ, ವ್ಯವಹಾರ ಮಾಡ್ತಾವ್ರೆ, ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾವ್ರೆ. ಇವರೆಲ್ಲ ಓದಿಲ್ಲ ಬರ್ದಿಲ್ಲ ಅಂದರೆ ಏನು ಕಸ ಗುಡ್ಸೋ ಕೆಲಸ ಸಿಗುತ್ತೆ ಅಷ್ಟೇ. ಕೊನೆಯದಾಗಿ ಒಂದೇ ಮಾತು ಹೇಳೋದು, ನೀವು ಇದನ್ನು ವಾಪಸ್ ತಗೊಂಡಿಲ್ಲ ಅಂದರೆ ನಿಮ್ಮನ್ನು ಬೀಳಿಸ್ತೀವಿ, ಮತ್ತು ನಿಮ್ಮನ್ನು ಯಾರು ಕೇಳಕ್ಕೆ ಬರಲ್ಲ. ಇವಾಗ ಏನೆಲ್ಲ ಫ್ರೀ ಮಾಡ್ತಾ ಇದ್ದೀರಾ, ಎಲ್ಲ ಕಡೆ ಸಿದ್ದು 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 ಏನೂ ಇರಲ್ಲ, ನೀವು ಯಾರಂತಾನೆ ಯಾರಿಗೂ ಗೊತ್ತಾಗಲ್ಲ, ಎಲ್ಲೋ ಒಂದು ಕಡೆ ತಲ್ಬಿಡ್ತೀವಿ. ತುಂಬಾ ಪವರ್ ಇದೆ, ತುಂಬಾ ಶಕ್ತಿ ಇದೆ ನಮ್ಮ ಹತ್ರ, ನಮಗೆ ಕೂಡ್ಸೋಕ್ಕೂ ಬರುತ್ತೆ, ಕೆಳಗಡೆಯಿಂದ ಬಿಸಾಕಕ್ಕೂ ಬರುತ್ತೆ ಅಷ್ಟೇ.